ಹಾಯ್, ನಮಸ್ಕಾರ. ನಮ್ಮದು ರಾಮೇಶ್ವರಂ ಟೆಂಪಲ್ದು ಮಾರ್ನಿಂಗ್ ದರ್ಶನ ಆಯಿತು.
ಆಯ್ತಾ? ಯಾವ ಕಡೆ ಹೋಗ್ತೀವಿ ಇವಾಗ?
ಸುಮಾರು ಏನಿಲ್ಲ ಅಂತಂದ್ರೂ
ಸ್ಟ್ರೈಟೇನಾ?
ಮುಂದೆ ಮುಂದೆ ರೈಟ್.
ಮಧ್ಯಾಹ್ನ
ಇಲ್ಲಿ ರೈಟಾ?
ಇಲ್ಲಿ ಇಲ್ಲಿ ಮುಂದೆ ಮುಂದೆ ಅಲ್ಲಿ ಆ ಕಡೆ ATM ಇದೆಯಲ್ಲ, ಲಕ್ಷ್ಮಣ ತೀರ್ಥ ಅಂತ
2 ಗಂಟೆ ತನಕ ಆಗೋಯ್ತು. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ರೂಮಲ್ಲಿ ಈಗ ಫಸ್ಟು ಫ್ಲೋಟಿಂಗ್ ಸ್ಟೋನ್ ನೋಡ್ಕೊಂಬಿಟ್ಟು ನೆಕ್ಸ್ಟು ಅಬ್ದುಲ್ ಕಲಾಂ ಹೌಸ್ ನೋಡಿಕೊಂಡು, ಸೊ ಆಮೇಲೆ ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಯಾವ್ದು ಹರೀಶ, ವಿಭೀಷಣ ಟೆಂಪಲ್ ನೋಡಿಕೊಂಡು ಧನುಷ್ಕೋಡಿ ವಿಸಿಟ್ ಹಾಕೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ.
290 ಮೀಟರ್ಸ್ ಇದೆ. ಲಕ್ಷ್ಮಣ ತೀರ್ಥ, ರಾಮತೀರ್ಥ, ವಿಭೀಷಣ ಟೆಂಪಲ್.
ಸಾಕು, ಜಸ್ಟ್ ಇನ್ನು 3 ಅವರ್ಸಲ್ಲಿ ಕಂಪ್ಲೀಟ್ ಆಗುತ್ತೆ ರಾಮೇಶ್ವರಂ.
ರೈಟ್.
ರೈಟಾ?
ಸೊ ಅದ್ಭುತ ದರ್ಶನ ರಾಮೇಶ್ವರಮ್ಮು.
ಇಲ್ಲೇ ಫ್ಲೋಟಿಂಗ್
ಜೀವನದಲ್ಲಿ ಒಂದ್ಸರಿ ಏನಾದರೂ ನಾವು ನೋಡ್ಬೇಕಂತಂದರೆ ಬಂದು ರಾಮೇಶ್ವರಂ ನೋಡಿದ್ರೆ ಬಹಳ ತುಂಬ ಒಳ್ಳೇದಂತ ಅನ್ಸುತ್ತೆ. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಸಾರಿ ಬಂದರೂ ನಾನು ದೇವಸ್ಥಾನ ಒಳಗಡೆ ಹೋಗಿರಲಿಲ್ಲ.
ಇಲ್ಲೇನಾ?
ಸೊ ಅದ್ಭುತ.
ಹೌದು.
ಈಗ ಫ್ಲೋಟಿಂಗ್ ಸ್ಟೋನ್ ನೋಡೋಣ ಇಲ್ಲಿ. ಅಂದರೆ ನೀರಲ್ಲಿ ಕಲ್ಲುವ ತೇಲು, ವಾನರ ಸೈನ್ಯ ಹೇಗೆ
ಫ್ಲೋಟಿಂಗ್ ಸ್ಟೋನ್ ಇನ್ನು ಮುಂದೆ ಇದೆ. ಲಕ್ಷ್ಮಣ ತೀರ್ಥಕ್ಕೆ ಬಂದಿದ್ದೀವಿ.
ಹೇಗೆ ಇದೆ ಅಂತ ಹೇಳ್ಬಿಟ್ಟು, ಅವರು ಸೇತುವೆ ಹೇಗೆ ಕಟ್ಟಿದ್ರು ಅಂತ ಹೇಳ್ಬಿಟ್ಟು ನೋಡೋಣ ಈಗ.
ಓ, ಬೇರೆ.
ಲಕ್ಷ್ಮಣ ತೀರ್ಥ. ಈಗ ಲಕ್ಷ್ಮಣ ತೀರ್ಥಕ್ಕೆ ವಿಸಿಟ್ ಆಗ್ತಾ ಇದ್ವಿ. ಸೊ ತೋರಿಸ್ತೀನಿ ನೋಡಿ ಹೇಗಿದೆ. ಸೊ ಇದು ಬಂದ್ಬಿಟ್ಟು ಎಂಟ್ರೆನ್ಸು ಲಕ್ಷ್ಮಣ ತೀರ್ಥ ಟೆಂಪಲ್ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನೀವು ಇಲ್ಲಿ ಕಲ್ಯಾಣಿ ಇದೆ, ಭಾಳ ಅದ್ಭುತವಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಕಲ್ಯಾಣಿ ಲಕ್ಷ್ಮಣ ತೀರ್ಥ. ಬ್ಯೂಟಿಫುಲ್ ಕಲ್ಯಾಣಿ ಮಂಟಪ ನೋಡಿ ಹೇಗಿದೆ. ಸೊ ಒಳಗಡೆ ಎಂಟ್ರಿ ಆದರೆ ಲಕ್ಷ್ಮಣ ತೀರ್ಥ ನೋಡಿ ಎಂತ ಅದ್ಭುತವಾಗಿದೆ ಅಂದರೆ ಜಾಗ ಭಾಳ ಖುಷಿ ಆಯ್ತು ನೋಡ್ಲಿಕ್ಕೆ. ಬಾ ಒಳಗಡೆ ಹೋಗೋಣ. ಜನ ಕ್ಯೂ ನೋಡಿ ಹೇಗಿದೆ. ಯಥೇಚ್ಛ ಜನ ಇವರು ದಕ್ಷಿಣ ಭಾರತದಲ್ಲಿ ಯಥೇಚ್ಛ ಜನ ಬರ್ತಾರೆ. ಉತ್ತರ ಭಾರತದಲ್ಲಿ ಅಂದರೆ ಈ ಡೆಲ್ಲಿ, ಮಧ್ಯಪ್ರದೇಶ್ ನೋಡಿ ಎಲ್ಲ ಅವರೇ ಇದ್ದಾರೆ. ಸೊ ಈಗ ಫ್ಲೋಟಿಂಗ್ ಸ್ಟೋನ್ ಹತ್ರ ಹೋಗೋಣ. ಈಗ ನೀರಲ್ಲಿ ಕಲ್ಲು ತೇಲು ಅಂದರೆ
ನೀವು ಶಾಪಿಂಗ್ ಏನಾದ್ರು ಮಾಡ್ಬೇಕಂತಂದ್ರೆ ಕನ್ಯಾಕುಮಾರಿ ಚೆನ್ನಾಗೈತೆ ಅಲ್ವಾಣ?
ಹಾಂ, ಕನ್ಯಾಕುಮಾರಿ, ಹೌದು ಹೌದು, ಚೆನ್ನಾಗಿದೆ ನೋಡಿ. ಇವರು ಎದ್ದೇಳ್ತಾ ಇರ್ಲಿಲ್ಲ. ಎಷ್ಟು ಸೋಂಬೇರಿ ಉಮೇಶ್ ಅಂದ್ರೆ ನನಗೆ ಸುಳ್ಳು ಹೇಳ್ತಾನೆ, ಮಲಗಿದ್ರೆ ಬೆಡ್ ಸಿಕ್ಕರೆ ಎದ್ದೇಳಲ್ಲ ನೋಡಿ.
ಎದ್ದಿದ್ದೀನಿ ಎದ್ದಿದ್ದೀನಿ. ನಾನು ಎಲ್ರಿಗಿನ್ನ ಮುಂಚೆ ಎದ್ದೇಳಿಸಿ ಈತನ ಎದ್ದೇಳಿಸಿರೋದು.
ಅಲ್ಲ, ಇವರು ಬೆಂಗಳೂರಿಂದ ಬಂದ್ಬಿಟ್ಟು ಮಲ್ಗಾಕ್ ಬಂದಿದ್ದಾರೆ.
ಈತ ಲಾಸ್ಟ್ ಗೆದ್ದು ನನ್ನ ಮೇಲೆ ಹೇಳ್ತಾ ಇದ್ದಾನೆ.
ಒಂದು ದೇವಸ್ಥಾನ, ರಾಮೇಶ್ವರಂ ದೇವಸ್ಥಾನನ ಕಂಪ್ಲೀಟ್ ಮಾಡ್ಬಿಟ್ಟು ಮಲ್ಗಾಕ್ ನೋಡ್ತಿದ್ದಾರೆ. ಎಲ್ಲ ಮಿಸ್ ಮಾಡ್ಕೊಂಡು ಎಬ್ಬರ್ಸ್ಕೊಂಡು ನಾನು ಕಷ್ಟಪಟ್ಬಿಟ್ಟು ಬಂದಿದ್ದೀನಿ. ನೋಡೋಣ, ನೆಕ್ಸ್ಟ್ ಫ್ಲೋಟಿಂಗ್ ಸ್ಟೋನ್ ಹತ್ರ ಹೋಗೋಣ. ಸ್ನೇಹಿತರೆ, ಎಲ್ಲರೂ ಪ್ಲೇಸ್ನ ಬೇಗ ಬೇಗ ನೋಡಿ ಮುಗಿಸ್ಬೇಕಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಇವರು ಬಂದ್ಬಿಟ್ಟು AC ರೂಮಲ್ಲಿ ಮಲ್ಗಾಕ್ ನೋಡ್ತಾ ಇದಾರೆ.
ಇಲ್ಲಿ ನೋಡೋದಾದ್ರೆ ನೀಟ್ ಪ್ಲೇಸ್ ಕವರ್ ಮಾಡ್ಬೋದಲ್ಲ.
ಎಷ್ಟು ಕಷ್ಟಪಟ್ಬಿಟ್ಟು ನಾನು ಎಬ್ಬರ್ಸ್ಕೊಂಡ್ ಬಂದಿದ್ದೀನಿ ಅಂದರೆ, ಇಲ್ಲಾಂದಿದ್ರೆ ಇವರು ಧನುಷ್ಕೋಡಿ ಸಹ ಕೂಡ ನೋಡೋ ಮೂಡಿಲ್ಲ, ಅಷ್ಟು ನಿದ್ದೆಯಲ್ಲಿದ್ದರು.
ಸ್ವಲ್ಪ ತಲೆನೋವು ಆಗ್ತದೆ. ಮುಂಚೆ ಎದ್ದೇಳಿಸಿದ್ನಲ್ಲ, ಮುಂಚೆ ಎದ್ದೇಳ್ಸ್ದಂಗಿದ್ರೆ ತಲೆನೋವು.
ಯಾಕೆ ಇದು ಈ ಥರ ಅಂದರೆ, ನಮಗೆ ದೇವ್ರ ದರ್ಶನ ಬಂದ್ಬಿಟ್ಟು ಮ್ಯಾಕ್ಸಿಮಮ್ 5 ಅವರ್ಸ್ ಆಯಿತು. ಸೊ ಅದರಿಂದ ಅದ್ಭುತವಾಗಿರ್ತಕ್ಕಂಥ ದೇವ್ರ ದರ್ಶನ, ಟಿಫನ್ ಸಹ ಸಮೇತ ಮಾಡಿರಲಿಲ್ಲ. ಸೊ ಏನಂದರೆ ಅದಕ್ಕೋಸ್ಕರನೇ ತುಂಬ ಟಯರ್ಡ್ ಆಗಿದ್ರು. ಈಗ ಮತ್ತೆ ಚಾರ್ಜ್ ಆಗಿದ್ದಾರೆ ಎಲ್ಲರೂ. ಈಗ ನಾವು ಒಂದೊಂದಾಗಿ ನೋಡ್ಕೊಳ್ತಾ ನೆಕ್ಸ್ಟು ಅಬ್ದುಲ್ ಕಲಾಂ ಮನೆ ನೋಡೋಣ ಅಂತ ಹೇಳ್ಬಿಟ್ಟು, ಅದಾದಮೇಲೆ ಫ್ಲೋಟಿಂಗ್ ಸ್ಟೋನ್ ನೋಡ್ಕೊಂಡು, ಅಬ್ದುಲ್ ಕಲಾಂ ಮನೆ ನೋಡ್ಕೊಂಡು, ಆಮೇಲೆ ರಾಮಪಾದ ನೋಡ್ಕೊಂಡು, ಅದಾದಮೇಲೆ ವಿಭೀಷಣ ದೇವಸ್ಥಾನ ನೋಡ್ಕೊಂಡು, ಧನುಷ್ಕೋಡಿ ನೋಡ್ಕೊಂಡು come back in room,
ರಾಮ್ ಹನುಮಂತ ಟೆಂಪಲ್. ಹನುಮಾನ್ ಟೆಂಪಲ್. ಎಷ್ಟು? ಇಲ್ಲ ಇಲ್ಲ, ರಾಮೇಶ್ವರಂ ಬಂದಿದ್ದೀನಿ.
come back in Rameswaram.
Rameswaram.
ಹಾಂ, ಓಕೆ. ಸೊ ನೋಡೋಣ, ತುಂಬ ಅದ್ಭುತವಾಗಿದೆ. ಆಮೇಲೆ ಬಿಸಿಲು ತುಂಬ ಇದೆ, ಟೆಂಪರೇಚರ್ ಅಂತೂ ಸಿಕ್ಕಾಪಟ್ಟೆ ಈಗಲೇ ಜಾಸ್ತಿ ಇದೆ.
ಮತ್ತೆ ಬರ್ತಾನೆ.
ಇನ್ನು ಸಮ್ಮರಲ್ಲಂತೂ ಸಿಕ್ಕಾಪಟ್ಟೆ
ಚಳಿಗಾಲದಲ್ಲೂ ಇಂಥ ಬಿಸಿಲಿದೆ. ಆ ಚಳಿಗಾಲದಲ್ಲೂ ಇಷ್ಟೇ ಬಿಸಿಲು.
ಎಷ್ಟು ಬಿಸಿಲಿದೆ ನೋಡೋಣ.
ಇನ್ನು ಸೂರ್ಯ.
ಶ್ರೀ ರಾಮಂದ್ರ ಚಂದ್ರ ಚಂದ್ರಶೇಖರ್ ಮಂಗಲ್ ದ್ವಾರ ಇದ್ದಾರೆ. ಇದು ಬಂದ್ಬಿಟ್ಟು ರಾಮತೀರ್ಥ. ಸೊ ಇನ್ನು ನಾವು ಎಲ್ಲ ಇಲ್ಲೇ ಹತ್ತ ಹತ್ರನೇ ಇದೆ, ದೂರ ಇಲ್ಲ. ಸೊ ನೋಡಿ, ಎಲ್ಲ ಇದು ಸ್ಟ್ರಕ್ಚರ್ ಬಂದ್ಬಿಟ್ಟು ಸೇಮ್ ಎಲ್ಲ ಟೆಂಪಲನ್ನು ಒಂದೇ ಥರ ಇದೆ ನೋಡಿ, ಇದೇ ಥರನೇ ಸೇಮ್ ಇದೇ ಕಲರ್. ಇಲ್ಲಿ ನಾಗರ ಕಲ್ಲುಗಳದಿದೆ ನೋಡಿ, ಯಾವ ರೀತಿ ಇದೆ ನೋಡಿ. ರಾಮತೀರ್ಥ ಬಂದ್ಬಿಟ್ಟು ಇಲ್ಲಿ ಕಲ್ಯಾಣಿ ಹೇಗಿದೆ ನೋಡಿ, ತೋರಿಸ್ತೀನಿ. ಇದನ್ನೆಲ್ಲ ನೋಡಿದ್ರೆ ರಾಮಾಯಣ ನಡೆದಿರೋದು ಯಾವುದೇ ಕಾರಣಕ್ಕೂ ಸುಳ್ಳಂತ ಹೇಳಲಿಕ್ಕಾಗಲ್ಲ. ಅಷ್ಟಂತ ಅದ್ಭುತವಾಗಿರ್ತಕ್ಕಂಥ ರಾಮೇಶ್ವರಮಲ್ಲಿ ನೋಡಿ ರಾಮತೀರ್ಥ. ಕಲ್ಯಾಣಿ ಎಷ್ಟು ದೊಡ್ಡದಾಗಿದೆ. ನೆಕ್ಸ್ಟ್ ಇಲ್ಲೇ ಪಕ್ಕ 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 ಅಕ್ಕಪಕ್ಕ ಇದೆ ಹತ್ತತ್ರದಲ್ಲಿ. ನೆಕ್ಸ್ಟ್ ನಮಗೆ ಇಲ್ಲಿ ಧನುಷ್ಕೋಡಿ ಬಂದ್ಬಿಟ್ಟು ಒಂದು 21 ಕಿಲೋಮೀಟರ್ ಇದೆ. ಸೊ ನೆಕ್ಸ್ಟು ಫ್ಲೋಟಿಂಗ್ ಸ್ಟೋನ್ಗೆ ಹೋಗೋಣ, ಅದಾದಮೇಲೆ ರಾಮಪಾದ ನೋಡಬೇಕು.
பேர் உனக்கு பால்.
ಇನ್ನು ನೋಡಿ, ಇವನು ನಡ್ಕೊಂಡು ಹೋಗ್ತಿದ್ದಾನೆ, ನಮ್ಮ ಯಾರೋ ಹರೀಶ. 7 ಬಿಲ್ಡಿಂಗ್ ಆದ್ಮೇಲೆ ಅಂತಂತ ಹೇಳಿದ್ರು, ಅವ್ನು ನಡ್ಕೊಂಡ್ ಬರ್ತಾರೆ ನೋಡಿ. ರಾಮೇಶ್ವರಂ ಬಂದ್ಬಿಟ್ಟು ಇವನು ನಮ್ಮೂರು ಅಂದ್ಕೊಂಡಿದ್ದಾನೆ ಅನ್ಸುತ್ತೆ. ನೋಡಿ, ಇದು ಹನುಮಾನ್ ಮಂದಿರ.
ಬಂದ್ರ ಅವರು? ಸ್ನೇಹಿತರೆ, ಫ್ಲೋಟಿಂಗ್ ಸ್ಟೋನ್ ಅಂದರೆ ನೀರಲ್ಲಿ ಕಲ್ಲು ಹೊತ್ತಿಲ್ಲ. ರಾಮ ವಾನರ ಸೈನ್ಯ ಸೇರ್ಕೊಂಡ್ಬಿಟ್ಟು ರಾಮ್ ಸೇತು ಕಟ್ಟಿದ್ರಲ್ಲ, ಅದು ಮೊದಲೆಲ್ಲ ಫೋಟೋ ವಿಡಿಯೋ ತೆಗಿಲಿಕ್ಕೆ ಬಿಡ್ತಿದ್ರು, ಇವಾಗೆಲ್ಲ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ. ಸೊ ಭಾಳ ಅದ್ಭುತವಾಗಿದೆ. ಅದು ಮಾತ್ರ ತುಂಬ ನೋಡ್ಲಿಕ್ಕಂತೂ ತುಂಬ ಖುಷಿ ಆಗುತ್ತೆ.
ಪೀಕ್ ಇದೆ ಕ್ಲಾಕ್.
ಪೀಕಿಗೆ
ಎಲ್ಲ ತೋರಿಸ್ತದೆ ನಿಮಗೆ.
ನಿಜವಾಗಿಯೂ ಇದು
ಎಲ್ಲ ಓಕೆ, ಮ್ಯಾನೇಜಬಲ್ ಅನ್ಸುತ್ತಲ್ಲ.
ರಾಮಾಯಣ ಆಗ ನಡೆದಿರ್ತಕ್ಕಂಥ ಕತೆ ಹೇಗಿದೆ ಅಂತಂದ್ರೆ, ಈಗ ನೋಡಿದ್ರೆ ಕಣ್ಣು ಮುಂದೆ ಇರೋ ಥರ ಇದು ಭಾಳ ತುಂಬ ಚೆನ್ನಾಗಿದೆ.
ಫುಲ್ಲು ಫುಲ್ಲು
ನೆಕ್ಸ್ಟ್ ಈಗ ನಾವು ಅಬ್ದುಲ್ Kalam house ನೋಡೋಣ ಹೇಗಿದೆ.
300 metre, 300 metre
ಅಬ್ದುಲ್ ಕಲಾಂ ಜನ್ಮ ಹುಟ್ಟಿ
ರೋಡ್ಗೆ ಇದೆಯಾ?
ವಾಸ ಮಾಡಿರ್ತಕ್ಕಂಥ ಮನೆ ನೋಡೋಣ. ಅಬ್ದುಲ್ ಕಲಾಂ ಮನೆ, ಅವ್ರದ್ದು ಮ್ಯೂಸಿಯಂ ಕೂಡ ಮಾಡಿದ್ದಾರೆ ಅಲ್ಲೇ ಹೋಗ್ತಾ ಆನ್ the way ರೋಡಲ್ಲಿ. ಬಟ್ ಮನೆ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು
170 metre
ನೋಡೋಣ. ಎಲ್ಲಿದೆ? ಮೇನ್ ರೋಡಲ್ಲಿ ಇದೆಯಾ?
ಮೇನ್ ರೋಡಲ್ಲಿ ಕಾರ್ನರ್ ಆ ಕಡೆಯಿಂದ ಬರುತ್ತೆ.
ನೋಡೋಣ. ಹಂಗೋ ಅಂತೂ ಇಂತೂ ಅಬ್ದುಲ್ ಕಲಾಂ ಹೌಸ್ ಸಿಕ್ಕೇ ಬಿಡ್ತು ನೋಡಿ. ಹೇಗಿದೆ ಇದೇ ಅಬ್ದುಲ್ ಕಲಾಂ ಹೌಸ್, ಅವರು ಹುಟ್ಟಿ ಬೆಳೆದಿರ್ತಕ್ಕಂಥ ಮನೆ. ಒಳಗೆ ನೋಡೋಣ ಹೇಗಿದೆ. ಅವ್ರದ್ದು ಎಂಟ್ರೆನ್ಸ್ ಎಲ್ಲ ಫೋಟೋ ಇದೆ. Missing of luck gallery. So museum ಥರ ಮಾಡಿದ್ದಾರೆ. ಅಷ್ಟೇ, ಅವ್ರ ಮನೆ ಫುಲ್ ಎಲ್ಲ ಮ್ಯೂಸಿಯಂ ಮಾಡಿದ್ದಾರೆ ನೋಡಿ. ಇದೇ ನನ್ನ ಹಿಂದ್ಗಡೆ ಕಾಣ್ತಿದೆಯಲ್ಲ, ಇದೆ ಕಲಾಂ ಹೌಸ್. ಅಬ್ದುಲ್ ಕಲಾಂ ಅಂದರೆ ನಮ್ಮ ಮಾಜಿ ರಾಷ್ಟ್ರಪತಿ ಆಗಿರ್ತಕ್ಕಂಥ ಅಬ್ದುಲ್ ಕಲಾಂ ಇದ್ರಲ್ಲ, ಅವರ ಹುಟ್ಟಿ ಬೆಳೆದಂಥ ಮನೆ ರಾಮೇಶ್ವರಮಲ್ಲಿದೆ. ಬಂದು ನೋಡಿ, ಅದ್ಭುತವಾಗಿದೆ. ಅವರು ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಕೊಟ್ಟಿರ್ತಕ್ಕಂಥ ಎಲ್ಲ ಅವ್ರು ತೊಟ್ಟಿರ್ತಕ್ಕಂಥ ಸೂಟಿಂದ ಹಿಡಿದು ತುಂಬ ಒಳಗಡೆ ಕಂಪ್ಲೀಟ್ ಮ್ಯೂಸಿಯಂ ಮಾಡಿದ್ದಾರೆ. ಅದ್ಭುತವಾಗಿದೆ.
ಒಮ್ಮೆ ಬಂದು ಭೇಟಿ ಕೊಡಿ. ಗುರು, ಕೊನೆಗೂ ಧನುಷ್ಕೋಡಿ ಹತ್ತತ್ರ ಬಂದೇ ಬಿಟ್ವಿ. ಇನ್ನೇನು ಇನ್ನೊಂದು 4 ಕಿಲೋಮೀಟರ್, 3ರಿಂದ 4 ಕಿಲೋಮೀಟರ್. ನೋಡಿ, ಅಲ್ಲಿ ನಮಗೆ ಟವರ್ ಕಾಣ್ತಾ ಇದೆಯಲ್ಲ, ಸೊ ಅದೇ ನಮಗೆ ಎಂಡ್ ಪಾಯಿಂಟು, ಭಾರತದ ಕೊನೆಯ ಜಾಗ, ಕೊನೆಯ ದಾರಿ. ಇಲ್ಲಿಂದ ಕೇವಲ ಶ್ರೀಲಂಕಾ 18 ಕಿಲೋಮೀಟರ್ ಮಾತ್ರ. ಸೊ ನೀವು ಸಂಪೂರ್ಣವಾಗಿ ಧನುಷ್ಕೋಡಿನ ನೋಡ್ಬೋದು. ಎರಡೂ ಕಡೆ ಸಮುದ್ರ ಇದೆ ನೋಡಿ, ಈ ಕಡೆನೂ ಇದೆ, ರೈಟ್ ಸೈಡ್ ಇದೆ. ಸೀದಾ ಕೊನೆ ಎಂಡ್ ಪಾಯಿಂಟಿಗೆ ಹೋಗೋಣ. ಈ ರೋಡ್ ನೋಡ್ತಾ ಇದ್ರೆ ಸ್ಕೇಲಲ್ಲಿ ನಾವು ಗೆರೆ ಹಾಕ್ತೀವಲ್ಲ, ಸೊ ಆ ರೀತಿಯಾಗಿ ಇದೆ ನೋಡಿ, ಎಷ್ಟು ಸ್ಟ್ರೈಟ್ ಆಗಿದೆ ರೋಡು. ಧನುಷ್ಕೋಡಿ ಇನ್ನೇನು ಬಂದೇ ಬಿಡ್ತು. ಸೊ ನೋಡೋಣ ಹೇಗಿದೆ ಎಕ್ಸೈಟ್ಮೆಂಟು, ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ.
ಹಿಂದೂ ದೇವಾಲಯ ಕಟ್ಟಿದ್ರೆ, ಕೆಲವೊಂದು ಕ್ರಿಶ್ಚಿಯನ್ ಕಟ್ಟಿದ್ರೆ, ಎಲ್ಲ ಧರ್ಮ.
ಯಾವ್ದಿದು ಇದು ಉಮೇಶ್? ಇದು ಅರ್ಬೇನಿಯಾ, ಎಲ್ಲಾ ಕಡೆ ಅರ್ಬೇನಿಯಾ. ನೋಡಿ, ಮೇಲ್ಗಡೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ವಾಚ್ ಟವರ್. ವಾಚ್ ಟವರ್ ಎಡಗಡೆ ಸಿಕ್ಕಾಪಟ್ಟೆ ಬೋಟ್ಗಳು. ಧನುಷ್ಕೋಡಿ ನೋಡ್ಲಿಕ್ಕಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಬಂದ್ರೆ ನೀವು ಯಾವಾಗಾದ್ರೂ ಬಂದ್ರೆ ಖಂಡಿತ ಈವ್ನಿಂಗ್ ಅಲ್ಲಿ ಬನ್ನಿ. ಧನುಷ್ಕೋಡಿ ಬಂದ್ಬಿಟ್ಟು ನೀವು ಸುನಾಮಿ ಆದಾಗ ಇಲ್ಲಿ ಸಾವಿರಾರು ಜನ ಮೃತರಾಗಿದ್ರು. ಇಲ್ಲಿ ಒಂದು ಊರೇ ಇತ್ತು, ಆ ಊರೇ ಇವಾಗ ಇಲ್ದಂಗಾಗಿದೆ. ಚರ್ಚ್ ಇದೆ, ಸಣ್ಣ ಸಣ್ಣ ಮನೆಗಳೆಲ್ಲ ಇದೆ. ಬಟ್ ಸುನಾಮಿ ಬಂದಾಗ ಕೊಚ್ಕೊಂಡೋಗಿರೋದು ಈಗಲೂ ಅವೆಲ್ಲ ಪಳೆಯುಳಿಕೆಗಳ ತರ ಇದಾಗಿದೆ. ಸೊ ನಾವು ಬರ್ತಾ ಇದ್ವಿ, ಇನ್ನೇನು ರೀಚ್ ಆದ್ವಿ ಕೆಲವೇ ನಿಮಿಷಗಳಲ್ಲಿ ಭಾರತದ ಕೊನೆಯ ಜಾಗ ಧನುಷ್ಕೋಡಿ. ವೆಹಿಕಲ್ಗಳಂತೂ ಸಿಕ್ಕಾಬಟ್ಟೆ ಗಾಡಿ ಅಪ್ಪ, ರಜಾ ಇರೋದ್ರಿಂದ ಶಿವರಾತ್ರಿಗೆ. ಈಗ ಯಾವುದೋ ಹೊಸದಾಗಿ ಒಂದು ಟೆಂಪಲ್ ಕಟ್ತಾ ಇದಾರೆ. ವಾಚ್ ಟವರ್ ಮೇಲ್ಗಡೆ ಕಾಣ್ತಾ ಇದೆ ನೋಡಿ. ವಾಚ್ ಟವರ್ ನೋಡೋಣ ಉಮೇಶ್ ಮೇಲ್ಗಡೆಯಿಂದ. ಇಲ್ಲೇ ಸ್ಟಾಪ್ ಮಾಡು, ನೋಡೋಣ ವಾಚ್ ಟವರ್ದಿಂದ ಮೇಲ್ಗಡೆ ಹೇಗೆ ಕಾಣುತ್ತಂತ ಫಸ್ಟ್ ನೋಡೋಣ. ಒಂದು just visiting in watch tower ನೋಡೋಣ. ನೋಡಿ, ಧನುಷ್ಕೋಡಿ ಬಂದ್ರೆ ನೀವು ಈ ವಾಚ್ ಟವರ್ನ ಒಂದ್ಸರಿ ಮೇಲಿಂದ ವ್ಯೂ ಹೇಗೆ ಕಾಣುತ್ತೆ ನೋಡೋಣ. ಎಷ್ಟು ದೊಡ್ಡದಾಗಿದೆ, ಎಲ್ಲ ಸಿಕ್ಕಾಬಟ್ಟೆ ಫಿಶ್ ನೋಡಿ. ಯಪ್ಪ. ನೋಡಿ, 1 ಅವರ್ ಆಗುತ್ತಂತೆ ಹೆಚ್ಚು ಕಮ್ಮಿ ವಾಚ್ ಟವರ್ನ ನೋಡೋಕ್ಕೆ. ಲಿಫ್ಟಲ್ಲಿ ಹೋಗ್ಬೇಕು. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಪ್ಪ. ಸ್ಲಿಪ್ಪರ್ not allowed ಅನ್ಸುತ್ತೆ. ನೋಡಿ, ಸ್ಟೆಪ್ಸಲ್ಲಿ ಹತ್ಬೇಕಂದ್ರೆ ಎಷ್ಟು ಹೈಟ್ ಕಾಣ್ತಿದೆ ಅಪ್ಪ. ಸೊ ನೋಡೋಣ ಮೇಲೆ ಹೇಗೆ ವ್ಯೂ ಕಾಣ್ತಿದೆ. ಸ್ಟೆಪ್ಸಲ್ಲಿ ಮಿನಿಮಮ್ 15 to 20 minutes ಆಗುತ್ತಂತೆ. ಸೊ ಲಿಫ್ಟಲ್ಲಿ ಆದರೆ ವೆಯ್ಟ್ ಮಾಡಬೇಕು, ಸಿಕ್ಕಾಪಟ್ಟೆ ಕ್ಯೂ ಕ್ರೌಡ್ ಇದೆ ನೋಡಿ ಹೊರಗಡೆ ಎಲ್ಲ.
220 steps, 220 steps.
220 240 steps ಎಲ್ಲ ನೋಡಿ ಮೇಲೆ ಬರ್ತಿದೆ. ವಾಚ್ ಟವರು ಮೇಲೆ ನೋಡೋಣ ಹೇಗಿದೆ.
ನೋಡಿ ಹೆಂಗ್ ಕಾಣ್ತಾ ಇದೆ. ಯಪ್ಪ, ಸುಮಾರು ಎಷ್ಟು ಹೈಟ್ ಎಷ್ಟು ಮೇಡಮ್? ಹೈಟ್ ಎಷ್ಟು? ಹೈಟ್ ಯಾವಳ? ಇಲ್ಲೆಲ್ಲ ಇದೆ height. Height of in tower 49 meters, 49 meters ಇದೆ. ಹೇಗೆ ಕಾಣ್ತಿದೆ ನೋಡಿ. ಹೌದು, ನೋಡೋಣ. ಸೊ ಧನುಷ್ಕೋಡಿ ವ್ಯೂ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಕೊನೆಗೂ ಬಂದ್ವಿ ಧನುಷ್ಕೋಡಿ ವಾಚ್ ಟವರ್. ವಾವ್, ಮೇಲಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. ಸಮುದ್ರ, ಈ ಕಡೆನೂ ಸಮುದ್ರ. ಸೊ ಈ ವೆದರ್ ಕ್ಲೈಮೇಟ್ ಸರಿ ಇಲ್ಲ, ಬಟ್ ಕ್ಲೈಮೇಟ್ ಚೆನ್ನಾಗಿದ್ರೆ ಇಲ್ಲಿಂದ ವಾಚ್ ಟವರ್ದಿಂದನೇ ಶ್ರೀಲಂಕಾ ನೋಡ್ಬೋದು. ಸೊ ನೋಡಿ ಧನುಷ್ಕೋಟಿ ವ್ಯೂ ಪಾಯಿಂಟ್. ನೋಡಿ, ನಮ್ಮ ಕಾರ್ ಇಲ್ಲಿಂದ ಹೆಂಗ್ ಕಾಣ್ತಿದೆ, ಚಿಕ್ಕದಾಗಿ ಕಾಣ್ತಿದೆ. ಈಗ ಸುಮಾರು 49 ಮೀಟರ್ ಹೈಟಲ್ಲಿದ್ವಿ. ಸೊ ನಮ್ಮ ಕಾರ್ ಇಲ್ಲಿ ಕಾಣ್ತಿದೆ. ಬೋಟಿಂಗ್ ನೋಡಿ, ಸುಮಾರು ಎಷ್ಟು ಅಡಿ ಇದು?
12 ಫ್ಲೋರ್, 12 ಫ್ಲೋರ್, 12 ಫ್ಲೋರು.
12 ಫ್ಲೋರ್ ಅಂದ್ರೆ ಫ್ಲೋರಿಗೆ 15 ಅಡಿ.
ಫ್ಲೋರ್ಗೆ 15 ಅಡಿ.
ಬ್ಯೂಟಿಫುಲ್ ಆಗಿ ಧನುಷ್ಕೋಡಿ ವ್ಯೂ ಪಾಯಿಂಟು.
15 ಫ್ಲೋರ್, 12 ಫ್ಲೋರ್ ಅಂದ್ರೆ 12 15 150 ಅಡಿ.
ನೂರ ಎಷ್ಟು?
150 ಫೀಟ್.
150 ಫೀಟ್. ಸುತ್ತ ರೌಂಡ್ ಆಗಿ ಮಾಡಿದ್ರೆ ನೋಡೋಣ, ಒಂದು ರೌಂಡ್ ಹಾಕೋಣ. 20. ಸಖತ್ತಾಗಿದೆ ಮಾತ್ರ ಧನುಷ್ಕೋಡಿ ವಾಚ್ ಟವರ್. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಬಂದ್ರೆ.
12 ಫ್ಲೋರ್ ಟೋಟಲ್.
ಇದು ವಿಂಡೋ ಓಪನ್ ಮಾಡ್ಬೋದಲ್ಲ?
ಓಪನ್.
ನೋಡಿ ಹೇಗೆ ಕಾಣ್ತಾ ಇದೆ.
ನಾನು ಹಿಂಗೆ ಇಲ್ಲಿ ಒಳಗೆಲ್ಲ ಕೈ ಇಡ್ತಾ ಇದ್ದೆ.
ನೀನ್ ಮಾಡ್ತೀಯ ಅವೆಲ್ಲ. ಗೀತಾ ಇವನ್ ನೋಡಿ ಕೆಳಗಿಂದ ನಡ್ಕೊಂಡ್ ಬಂದಿದ್ದಾನೆ.
ಹೊಟ್ಟೆ ಕರಗ್ಬೇಕಂತ ನಡಿ.
ಇಲ್ಲಿಂದ ನೋಡಿ ರಾಮೇಶ್ವರಂ, ಈ ಕಡೆ ವ್ಯೂ ಪಾಯಿಂಟ್ ಬಂದ್ಬಿಟ್ಟು ರಾಮೇಶ್ವರಂಗೆ ಹೋಗೋದು. ಫುಲ್ ಐಲ್ಯಾಂಡ್ ಇದೆ ಅದು ಕಂಪ್ಲೀಟ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ನೋಡಿ ಇದು ಬಂದ್ಬಿಟ್ಟು ರಾಮೇಶ್ವರಂಗೆ ಹೋಗೋದು. ಇಲ್ಲಿಂದ ಧನುಷ್ಕೋಡಿ ಎಂಡ್ ಪಾಯಿಂಟು, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಇದು ಕಂಪ್ಲೀಟ್ ಹೋದ್ರೆ ರಾಮೇಶ್ವರಂ. ಕೇವಲ ಇಲ್ಲಿಂದ 18 ಕಿಲೋಮೀಟರ್ ಅಷ್ಟೇ ಶ್ರೀಲಂಕಾ. ನೀವು ನೈಟಲ್ಲಿ ಈ ಟವರ್, ವಾಚ್ ಟವರಿಂದ ಮೇಲೆ ನೋಡಿದ್ರೆ 100% ಶ್ರೀಲಂಕಾದಲ್ಲಿ ಉರಿತಕ್ಕಂಥ ಲೈಟ್ಗಳನ್ನ ನೋಡ್ಬೋದು. ಸೊ ಈ ಸೈಡಲ್ಲಿ ವೆದರ್ ಸರಿ ಇಲ್ಲ, ಸೊ ಅದರಿಂದ ಕಾಣಿಸಲ್ಲ. ಬ್ಯೂಟಿಫುಲ್ ಆಗಿದೆ ಮಾತ್ರ. ಖಾಲಿ ಇವಾಗ ನಮ್ಮನ್ನೆಲ್ಲ ಖಾಲಿ ಮಾಡ್ತಾರೆ. 5 ಗಂಟೆ close, 5 o'clock close. Okay okay, line ಇಲ್ಲ ಅವರು.
Line
ವಾವ್, ಓಷಿಯನ್ ಇದು ಇದು ಇದು
ಬೇ ಆಫ್ ಬೆಂಗಾಲ್.
ಇದು ಹಿಂದೂ ಮಹಾಸಾಗರ, ಹಿಂದೂ ಓಷನ್.
ನೋಡಿ, ಧನುಷ್ಕೋಡಿ ನಾವು ಇನ್ನೂ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ? ವಾವ್, ಇನ್ನೂ ಹೋಗ್ಬೇಕು. ಈಗ ನೆಕ್ಸ್ಟ್ ಎಂಡ್ ಪಾಯಿಂಟ್, ಎಂಡ್ ಪಾಯಿಂಟ್ಗೆ ಹೋಗೋಣ. ನೋಡಿ ಹೇಗೆ ಕಾಣ್ತಾ ಇದೆ ಇಲ್ಲಿಂದ ಮೇಲೆ. ಆ ಹೇಳು ಉಮೇಶ್, ಏನಿದು?
ಕನ್ಯಾಕುಮಾರಿನಲ್ಲಿ ಆಗುತ್ತೆ.
ಏನಿದು?
ಇದು ಬೇ ಆಫ್ ಬೆಂಗಾಲ್.
Bay of Bengal.
ಇದು ಬಂದು ಐಲ್ಯಾಂಡ್.
ಓಕೆ, ಐಲ್ಯಾಂಡ್. ನೋಡಿ, ಹೋಗೋಣ. ಓಕೆ, ಖಂಡಿತ. ಬಾಯ್ ಬಾಯ್. ಇಲ್ಲ, ಹೋಗೋಣ ಬಾ ಹಿಂಗೆ. ನಡ್ಕೊಂಡು ಹೋಗ್ಬೇಕಂತ ನಮಗೆ ಕಾಲು ನೋವು ಬರ್ತಾ ಇದೆ. ಕೊನೆಗೂ ವಾಚ್ ಟವರ್ ನೋಡಿದ್ವಿ. ನೋಡಿ, ಕೆಳಗಿಂದ ಎಷ್ಟು ಹೈಟ್ ಕಾಣಿಸುತ್ತೆ. ವಾವ್, ಬ್ಯೂಟಿಫುಲ್ ವ್ಯೂ ಪಾಯಿಂಟು. ಒಂಥರ ಡ್ರೋನಲ್ಲಿ ವ್ಯೂ, ಫ್ಲೈಟ್ ಮೋಡಲ್ಲಿ, ಫ್ಲೈಟಲ್ಲಿ ಹೋದ್ರೆ ಯಾವ ರೀತಿ ಹೇಗೆ ಕಾಣಿಸುತ್ತೋ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡಿ, ಮುಂದೆ ಕೂತಿದ್ರೆ ಲಿಫ್ಟಲ್ಲಿ ಬರೀ ಓನ್ಲಿ 6 ಮೆಂಬರ್ಸ್, ಎಕ್ಸ್ಟ್ರಾ ಒಬ್ಬರು ಇದ್ರೂ ಹತ್ತು ಸಲ. ಓನ್ಲಿ ಟಿಕೆಟು 10 ರುಪೀಸ್. ತುಂಬ ಚೆನ್ನಾಗಿದೆ, ಬಂದರೆ ಮಿಸ್ ಮಾಡ್ಕೋಬೇಡಿ. ಈಗ ಎಂಡ್ ಪಾಯಿಂಟು ಇದು ಧನುಷ್ಕೋಡಿ ಅಣ್ಣ, ಅದು ಧನುಷ್ಕೋಡಿ ಎಂಡ್ ಅದೆಲ್ಲ ಲಾಸ್ಟ್. ಹಂಗ ರಾಮ್ ಸೇತು ಇರುತ್ತಲ್ಲ. ಧನುಷ್ ಕೋಡಿ ಎಂಡ್ ಪಾಯಿಂಟ್ ನೋಡೋಣ. ವಾಚ್ ಟವರ್ ಅಂತೂ ನೋಡಿದ್ವಿ. ಸೊ ಧನುಷ್ಕೋಡಿ ನೋಡ್ಕೊಂಡು ಅಲ್ಲಿಂದ ನಾವು ವಾಪಸ್ಸು ರಾಮೇಶ್ವರಂ. ನೋಡಿ, ವಾಚ್ ಟವರ್ ಹೆಂಗೆ ಕಾಣ್ತದೆ ಇಲ್ಲಿಂದ. ಸೂಪರ್ ಆಗಿದೆ ಮಾತ್ರ, ತುಂಬ ಚೆನ್ನಾಗಿದೆ. ವಾವ್, ಇಲ್ಲಿ ಸಿಕ್ಕಾಪಟ್ಟೆ ಫಿಶ್. ಫಿಶ್ ಬೇಕಾದ್ರೆ ಚೆನ್ನಾಗಿ ತಿನ್ನೋರು. ನೋಡಿ, ಇಲ್ಲೇ ಫಿಶ್ ಎಲ್ಲ ಹೆಂಗ್ ಮಾಡ್ತಿದಾರೆ. ಬೋಟಿಂಗು, ಯಾವ್ದೋ ಹಡಗು. ಯಪ್ಪ, ಕೊನೆಗೂ ಬರ್ತಾ ಇದೀವಿ. ಬಂದ್ವಿ ಬಂದ್ವಿ ಬಂದ್ವಿ. ಧನುಷ್ಕೋಡಿ ಎಂಡ್ ಪಾಯಿಂಟ್, ಭಾರತದ ಕೊನೆಯ ಜಾಗ. ಇಲ್ಲಿಂದ ಕೇವಲ ಶ್ರೀಲಂಕಾ 17ರಿಂದ 18 ಕಿಲೋಮೀಟ್ರು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಜನ ಸಮುದ್ರದಲ್ಲಿ ಆಟ ಆಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ನೋಡಿ, ಧನುಷ್ಕೋಡಿನ ನೋಡ್ಲಿಕ್ಕೆ ಬರ್ಲಿಕ್ಕೆ ಅಂತಂದ್ರೆ ಹೆವಿ. ನೋಡಿ, ಎಷ್ಟು ಕ್ರೌಡ್ ಇದೆ ನೋಡಿ ನೀವು. ಬಹಳ ಅದ್ಭುತ ಜಾಗ ಇದು. ಕಂಪ್ಲೀಟ್ ರಾಮೇಶ್ವರಂ ಐಲ್ಯಾಂಡ್ ಅಲ್ಲಿದೆ. ಪ್ರತಿಯೊಬ್ಬರು ರಾಮೇಶ್ವರಂ ಬಂದ್ರೆ ಯಾವುದೇ ಕಾರಣಕ್ಕೂ ಧನುಷ್ಕೋಡಿನ ಮಿಸ್ ಮಾಡಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಕೊನೆಗೂ ಧನುಷ್ಕೋಡಿ ಎಂಡ್ ಪಾಯಿಂಟಿಗೆ ಬಂದ್ವಿ. ಏನ್ ಕ್ರೌಡ್ ಅಂದ್ರೆ ಹೇಳಬಾರ್ದು, ಗಾಡಿ ನಿಲ್ಸಕ್ಕೂ ಜಾಗಿಲ್ಲ. ಯಪ್ಪ, ಎಷ್ಟಿದಾರೆ ಅಂತಂದ್ರೆ ನೋಡಿ, ಧನುಷ್ಕೋಡಿ ಎಂಡ್ ಪಾಯಿಂಟ್ ಸರ್ಕಲ್, ಜನವೋ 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 ಜನ. ಇದು ಕೊನೆಯ, ಭಾರತದ ಕೊನೆಯ ಜಾಗ ಧನುಷ್ಕೋಡಿ.
ನೋಡಿ, ಎಲ್ಲ ನೋಡಿದ್ರು ಜನ, ಎಲ್ಲ ನೋಡಿದ್ರು ಜನ. ಏನ್ ಮಾಡ್ತಿದ್ಯಾ? ಇದೆ.
ಎಲ್ಲ ರೋಡ್.
ಹಾ, ಹೆಂಗಿದೆ ಜಾಗ? ಹಾ?
ಅದೇ ಕಾಣಲ್ಲ ರಾಮಸೇನ.
ರಾಮ್ ಸೇತುವೆಯ ಮೊದಲು ಅಲ್ಲಿಗೆ ನೋಡಿ, ಇಲ್ಲಿಂದ ಕಾಣಲ್ಲ, ಜೀಪಲ್ಲಿ ಕರ್ಕೊಂಡು ಹೋಗ್ತಿದ್ರು. ಇಲ್ಲಿ ಹೋದ್ರೆ ಸುಮಾರು ಒಂದು 4-5 ಕಿಲೋಮೀಟರ್ ಹೋದ್ರೆ ಅಲ್ಲಿ ಕಾಣಿಸುತ್ತೆ. ಇವಾಗ ಅದು ಸ್ಟಾಪ್ ಮಾಡಿದಾರೆ ಇಲ್ಲಿ ಗೌರ್ಮೆಂಟ್. ಸೊ ಇದು ಎಂಡ್ ಪಾಯಿಂಟ್, ಇಲ್ಲಿಂದನೇ ರಾಮ್ ಸೇತುವೆ ಸ್ಟಾರ್ಟ್ ಆಗೋದು.
ಸ್ಟಾರ್ಟ್ ಆಗುತ್ತೆ.
ಸೊ ಮೊದಲು ಇನ್ನೂ ಕಂಟಿನ್ಯೂ ಆಗೋದು, ಇದು ಸರ್ಕಲ್ ತರ ಮಾಡ್ಬಿಟ್ಟು ಮಾಡಿದ್ದಾರೆ. ಜನ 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 ಜನ, ಎಲ್ಲಿ ನೋಡಿದ್ರು ಜನ. ಕೊನೆಗೂ ಗಾಡಿ ಪಾರ್ಕಿಂಗ್ ಹೆಂಗಂಗ ಮಾಡ್ಬಿಟ್ಟು ಹತ್ರದಲ್ಲಿ ಬಂದಿದ್ವಿ.
ಯಾವ
ಎಲ್ಲ ನರೇಶ್ ಎಲ್ಲದ ಹೇಳಿ, ಹೇಗಿದೆ ರಾಮ ಇದು ಧನುಷ್ಕೋಡಿ?
ಇದು ರಾಮಾಯಣ ಕಾಲದಿಂದನೂ ಇಲ್ಲಿ ಅಯೋಧ್ಯೆಯಿಂದನೂ ರಾಮ
ಹಾ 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 ಹಾ
ರಾಮ ಸೀತೆ, ರಾವಣ ಸೀತಾಮಾತೆನ ಎತ್ಕೊಂಬರ್ತಾನೆ, ಪುಷ್ಪಕವನ್ನು ಮಾಡ್ತಾನೆ.
ಹಾ ಓಕೆ.
ಇದೇ ಮುಖಾಂತರ ಶ್ರೀಲಂಕಾ ಹೋಗ್ತಾರಲ್ಲ, ಅದರಿಂದ ಅಲ್ಲಿಂದನೂ ಅಲ್ಲಿಂದ ಸೀತಾಮಾತೆನ ಇಲ್ಲಿ ನಿಂತ್ಕೊಳ್ತಾನೆ.
ಹಾ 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 ಹಾ
ಆಮೇಲೆ ಸುವರ್ಣ ನಗರದಲ್ಲಿ ಆಂಜನೇಯ ಸ್ವಾಮಿ ಸಿಗ್ತಾನೆ.
ಹಾ ಓಕೆ.
ಇಲ್ಲಿಂದಲೇ ಲಂಕಾ ಲಂಕೆ ಕಾಂಡದ್ದು ಮತ್ತೆ ಲಂಕಾ ದಹನ ಮಾಡೋದು, ಆಮೇಲೆ ರಾಮ ರಾವಣರ ಯುದ್ಧ ನಡೆಯೋದು ಇಲ್ಲಿಂದಲೇ ಶುರುವಾಗಿದೆ.
ಹಾ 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 ಓಕೆ. ಇದು ಧನುಷ್ಕೋಡಿ ಅಂದ್ರೆ ರಾಮ ಸೇತುವೆ.
ರಾಮ
ರಾಮಾಯಣದ ಮೊದಲು ಅಷ್ಟು ಅದ್ಭುತವಾಗಿದೆ. ರಾಮೇಶ್ವರಂ ಬಂದ್ರೆ ರಾಮಾಯಣ ಕೆಲವರು ಸುಳ್ಳು ಅಂತ ಹೇಳ್ತಾರೆ, ನಡೆದಿಲ್ಲ ಅಂತಾರೆ. ಎಲ್ಲ ನೋಡಿದ್ರೆ ಕಣ್ಣಲ್ಲೇ ಇದ್ದಾರೆ ತರ
ನಡೆದೈತೆ ರಾಮಾಯಣ.
ಅದರಿಂದ ತುಂಬಾ ಅದ್ಭುತ ಜಾಗ. ಸೊ ನಮ್ಮ ಉಮೇಶ್ ಹೇಳ್ತಾರೆ ಧನುಷ್ಕೋಡಿ ಬಗ್ಗೆ.
ಧನುಷ್ಕೋಡಿ ಒಂದು ಅದ್ಭುತವಾದ ಜಾಗ, ಎಲ್ಲರೂ ನೋಡಲೇಬೇಕಾದಂಥ ಜಾಗ ಅದು.
ಓಕೆ.
ಹಾಗೂ ಇಲ್ಲಿಯವರೆಗೆ ಬಂದ್ಬಿಟ್ಟು ಅದು ಭಾರತದ ಕೊನೆಯ ಭೂಖಂಡ ಬರುತ್ತೆ. ತುಂಬಾ
ಕೊನೆ ಎಂಡ್ ಜಾಗ, ಕೊನೆ ರೋಡು.
ಇಂಡಿಯಾದಲ್ಲಿ ಇದು
ಸೊ ರಾಮಾಯಣ ಕೂಡ ಇಲ್ಲಿಂದನೇ ಸ್ಟಾರ್ಟ್.
ರಾಮಾಯಣ ಎಲ್ಲ ಇಲ್ಲಿಂದಾನೇ ರಾಮ ಸೇತುವೆ ಸ್ಟಾರ್ಟ್ ಆಗುತ್ತೆ.
ಅಯೋಧ್ಯೆಯಿಂದ ಇಲ್ಲಿ ತನಕ, ಅಯೋಧ್ಯೆಯಿಂದ ಶ್ರೀಲಂಕಾಗೆ ಇಲ್ಲಿ ತನಕ ಯಾವುದೇ ರೀತಿಯಾಗಿ ವಾಹನ ಇಲ್ಲದೇನೆ ಇಲ್ಲಿಂದ ಸೀತಾಮಾತೆನ ಕರ್ಕೊಂಡೋಗಿ, ಸೊ ವಾನರ ಸಹಾಯದಿಂದ ರಾಮ ಸೇತುವೆ ಈಗಲೂ ಅದು ಜೀವಂತವಾಗಿದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಜಾಗ.
ಅಲ್ವಾ? ಬಂದ್ರೆ ದಯವಿಟ್ಟು 12 ಜ್ಯೋತಿರ್ಲಿಂಗಗಳನ್ನ ನೋಡ್ಬೇಕಂತ ಇರ್ತಕ್ಕಂಥ ಮಾತಾಡಿ. ಇವರು ನಮ್ಮ ಮಾವರು ಮಾತಾಡ್ತಾರೆ. ಹೇಳಿ ಹೇಳಿ, ಹೇಗಿದೆ ಧನುಷ್ಕೋಡಿ? ಜೋರಾಗಿ ಮಾತಾಡಿ, ಪರವಾಗಿಲ್ಲ.
ನಮ್ಮ ಹಳಿನಿಂದ ಇದೆಲ್ಲ ದೇವಸ್ಥಾನ ಯಾವತ್ತು ನೋಡ್ಕೊಂತ ಹೋಗ್ತಿರ್ಲಿಲ್ಲ. ಬಹಳ ಸುಂದರವಾಗಿದೆ.
ಓಕೆ. ಹಾ,
ರಾಮಾಯಣನೇ ನನ್ನ ಎದುರಿಗೆ ಬಂದಿದ್ವಿ. ತುಂಬಾ.
ಹರೀಶ್ ಕೂಡ ಹೇಳ. ಹರೀಶ್, ಏನಪ್ಪ ಧನುಷ್ಕೋಡಿ ಬಗ್ಗೆ? ಒಂದ್ ನಿಮಿಷ ಹರೀಶ್, ಹೇಳು ನೀ ಧನುಷ್ಕೋಡಿ ಬಗ್ಗೆ ಹೇಳು ಜೋರಾಗಿ ಸ್ವಲ್ಪ.
ಧನುಷ್ಕೋಟಿ ಇಂಡಿಯಾದ ಲಾಸ್ಟ್ ಪಾಯಿಂಟ್ ಅಂತ ಕೇಳಿದ್ವಿ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾ ಹಾ, ರಾಮಾಯಣ ಬಗ್ಗೆ ಹೇಳು.
ಚೆನ್ನಾಗಾಯ್ತು.
ಲಂಕೆ ಅಲ್ವಾ?
ಬರ್ತಾ ಇದ್ವಿ.
ಬಂದೇ ಬರ್ತೀವಿ, ಯಾಕೆ ಬರಲ್ಲ?
ಆದ್ರೆ ಬರ್ಬೇಕಂತ ಹೋಗ್ತಿದ್ದೇವೆ.
ಅದ್ಭುತ ಜಾಗ, ಬಟ್ ಇಷ್ಟು ಕ್ರೌಡ್ ಇದ್ದ ಬರಬಾರ್ದು.
ಸಮುದ್ರ ನೋಡಿದ, ಮಲ್ಪೆ ಸಮುದ್ರ ನೋಡಿದ ಇದೆ ನೋಡ್ತಾ ಇರೋದು.
ಹಾ, ಯಾವ್ದ ಅದ್ಭುತ ಜಾಗ, ಸುತ್ತಲೂ ನೀರು, ಮಧ್ಯದಲ್ಲಿ ರೋಡ್, ಕೊನೆ ಎಂಡ್ ಪಾಯಿಂಟ್.
ಮಲ್ಪೆ ಮಲ್ಪೆ ಸಮುದ್ರ, ಸುತ್ತಲೇ ನೀರು. ಲಾಸ್ಟ್ ಪಾಯಿಂಟ್
ಈಗ ಸನ್ಸೆಟ್ ನೋಡೋ ಸಮಯ ಅಲ್ವಾ?
ಸನ್ಸೆಟ್ ಬೇರೆ ಈಗ ಸ್ಟಾರ್ಟ್ ಆಗ್ತಾ ಇದೆ.
ಹೌದಾ? ಜನ ನೋಡಿ. Okay, thank you.